ಜನ್ನಾಪುರದಲ್ಲಿ ಇದ್ದೀನಿ ಈಗ. ಜನ್ನಾಪುರದ ರಸ್ತೆ ಬದಿಯಲ್ಲಿ ಇರ್ತಕ್ಕಂಥ ತೋಟದಲ್ಲಿ ಆನೆಗಳ ಹಿಂಡೆ ಇದೆ. ಅದು ಎಷ್ಟಿದೆ ಅಂತ ಗೊತ್ತಿಲ್ಲ, 11 ಅಂತಾರೆ, 18 ಅಂತಾರೆ, 19 ಅಂತಾರೆ. ಆದರೆ ಮಲೆನಾಡಿನ ಜನ ಮೈಸೂರು ದಸರಾದಲ್ಲಿ ನೋಡಿದ್ವಿ ಹೊರತು ಈ ಕಾಡಲ್ಲಿ ನೋಡಿರಲಿಲ್ಲ. ಆದರೆ ಆನೆಗಳನ್ನು ಭಾಳ ಹತ್ತಿರದಲ್ಲಿ ಆತ್ಮೀಯವಾಗಿ ಸಹೋದರತ್ವವನ್ನು ಬೆಳೆಸ್ಕೊಂಡಂಥ ವ್ಯಕ್ತಿಯೊಬ್ಬರು ನಮ್ಮ ಜೊತೆ ಇದ್ದಾರೆ. ಆನೆಗಳ ಜೊತೆನೇ ಇದ್ದರು, ಭಾಳ ಸರಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಕೂಡ. ಅಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಈ ಮಲೆನಾಡಿಗೆ ಯಾಕೆ ಬಂದು ಇಷ್ಟು ಆನೆಗಳು? ಹಾಗಾದರೆ ಸರ್ಕಾರ ಇವನ್ನೆಲ್ಲ ಒಂದು ಕಡೆ ಕಳಿಸ್ತಕ್ಕಂಥ ವ್ಯವಸ್ಥೆ ಇಲ್ವಾ ಏನು ಅಂತ ಅವ್ರನ್ನೇ ಕೇಳಿದೆ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ವಿಕ್ರಮ್ ಗೌಡ ಅಂತ. ನಾನು ಕರ್ನಾಟಕ ರಾಜ್ಯ ಕಾಡಾನೆಗಳ ರಕ್ಷಣಾ ಸಂಘದ ಅಧ್ಯಕ್ಷ ನಾನು.
ಕುರುಡಿ ವಿಕ್ರಮ್. ಹಾಂ ಹಾಂ ಹಾಂ. ಈಗ ಇತ್ತೀಚೆಗೆ ಈ ಮಲೆನಾಡಿಗೆ ಒಂದು ಎರಡು ಆನೆ ಎಲ್ಲ ಬರೋದು ಹೋಗೋದು ಎಲ್ಲ, ಇವತ್ತು ಇಷ್ಟು ಆನೆಗಳು ಬಂದು ಮತ್ತು ಇಲ್ಲೇ ವಾಸವಾಗಿರೋದು ಕಾರಣ ಏನು ಸರ್?
ಒಂದು ಇವು ಫ್ಯಾಮಿಲಿ ಆನೆಗಳು, ಕುಟುಂಬ, ಇವ್ರದ್ದೊಂದು ದೊಡ್ಡ ಕುಟುಂಬನೇ ಇದೆ.
ಹಾಂ ಹಾಂ ಹಾಂ
ಸುಮಾರು 40ರಿಂದ 50 ಆನೆಗಳ ಒಂದು ಈ ಕುಟುಂಬ.
ಹಾಂ
ಅವು ಆಹಾರಕ್ಕಾಗಿ ಬೇರೆ ಬೇರೆ ಬ್ಯಾಚ್ ಬ್ಯಾಚ್ ಆಗಿ ಒಂದು ವಯಸ್ಸಾದ ಹೆಣ್ಣಾನೆ ಜೊತೆ ಓಡಾಡ್ತವೆ.
ಹ್ಞೂ ಹಾಂ
ನೋಡಿ, ಇಲ್ಲಿ ಬಂತು ಈಗ ಒಂದು ಆನೆ.
ಹಾಂ
ಎರಡು ಕೋರೆನೂ ಇದೆ ಅದಕ್ಕೆ.
ಹಾಂ.
ಇವೆಲ್ಲ ನಮ್ಮಲ್ಲಿ, ಇವೆಲ್ಲ ನಮ್ಮ ಭಾಗದ ಆನೆಗಳು. ಒಂದು ಆಹಾರ, ಯಾಕೆಂದರೆ ಒಂದು 60, 30, 40, 50 ಆನೆಗಳಿಗೆ ಆಹಾರ ಒಂದು ದಿನಕ್ಕೆ ಒಂದು ಆನೆಗೆ ಒಂದು 200 kg food ಬೇಕಾಗ್ತದೆ. ಆವಾಗ ಅವು ಬ್ಯಾಚ್ ಬ್ಯಾಚ್ ಆಗಿ ಅವು ತಿರುಗಾಡ್ತಾ ಇರ್ತವೆ.
ನೋಡಿ ಅಲ್ಲಿ ಆನೆಗಳು ನೋಡಿ ಕಾಣ್ತಾ ಇದ್ದಾವೆ ವೀಕ್ಷಕರೇ. ನೋಡಿ ಇಲ್ಲಿ ರೋಡ್ ಸೈಡ್ ಪಕ್ಕದಲ್ಲೇ ಇದೆ, ಆದ್ರೂ ಕೂಡ ಒಂದ್ ಕಡೆ ಬಂದಿದ್ದಾವೆ. ಇವು ಇನ್ನೊಂದು ಸ್ವಲ್ಪ ಕತ್ಲಾಗೋ ತನಕ ಮೂಮೆಂಟ್ ಇಲ್ಲ, ಹೆಚ್ಚು ಕಡಿಮೆ ಫಾರೆಸ್ಟರ್ ಹೇಳೋ ಲೆಕ್ಕಾಚಾರದಲ್ಲಿ.
ಈಗ ಆನೆಗಳು ಸಾಮಾನ್ಯಕ್ಕೆ ದಿನದಲ್ಲಿ 4 ಗಂಟೆ ನಿದ್ದೆ ಮಾಡ್ತವೆ. ಈಗ ಆನೆಗಳದ್ದು ನಿದ್ದೆ ಎಲ್ಲ ಆಗೋಯ್ತು.
ಓಹೋ
ಈಗ ಆಹಾರ ಅನ್ವೇಷಣೆ ಮಾಡ್ತಾ ಇದ್ದಾವೆ. ಆನೆಗಳಿಗೆ ಸಾಮಾನ್ಯ ಒಂದು ವಯಸ್ಸಾದ ಗಂಡಾನೆ ಅಂದರೆ 200ರಿಂದ 250 kg food ಬೇಕು. ಅದು ಅದಕ್ಕೆ ಪ್ರಿಯವಾದ ಆಹಾರ ಬೇಕು, ರುಚಿ ರುಚಿಯಾದ ಆಹಾರ ಬೇಕು.
ಓಹೋ
ಹಾಗಾಗಿ ಅವು ಆಹಾರವನ್ನೆಲ್ಲ ಹುಡ್ಕೊಂಡು ಹೋಗ್ತಾ ಇದ್ದಾವೆ. ಆಮೇಲೆ ಈ ಬ್ಯಾಚ್ ಏನಾಯಿತು, ಈ ಬ್ಯಾಚ್ ಎರಡು ಭಾಗ ಆಗಿದೆ. ಇಲ್ಲಿ ಸುಮಾರು ಒಂದು 15, 10, 12, 15 ಆನೆಗಳು ಇಲ್ಲಿವೆ ಈಗ.
ಓಹೋ
ಇದೊಂದು ಹೆಣ್ಣಾನೆ. ಸದ್ಯಕ್ಕೆ ಈ ಗುಂಪಿನ ಲೀಡ್ರು ಈ ಆನೆನೇ. ಆದರೆ ಒಂದು ಗುಂಪಿಗೆ ಒಂದು ಅಜ್ಜಿ ಆನೆ ಲೀಡರ್ ಆಗಿರ್ತದೆ. ಎಲ್ಲ ಅಜ್ಜಿದಿರು ಕಾನಳ್ಳಿ ಫಾರೆಸ್ಟರಲ್ಲಿ ಇದ್ದಾರೆ. ಅದರಲ್ಲಿ ಇದೊಂದು ಆನೆ, ಇದೊಂದು ದೊಡ್ಡ ಆನೆ. ಇದ್ರ ಜೊತೆ ಇನ್ನೂ ಮರಿಗಳಿದ್ದಾವೆ, ಅಲ್ಲಿ ಮರಿ ಇದ್ದಾವೆ ನೋಡಿ. ಅದರಲ್ಲಿ ಚಿಕ್ಕ ಮರಿಗಳು, ಇಷ್ಟು ಮರಿಗಳು, ಇಷ್ಟು ಮರಿಗಳು, ಎಲ್ಲ ಮರಿಗಳು ಇದೆ. ಇದೊಂಥರ ಆನೆ ವಿಹಾರ ಅಂತ ಹೇಳ್ಬೋದು. ಹೇಗೆ ನಾವು ಮನುಷ್ಯರು ಅಲ್ಲಿ ಇಲ್ಲಿ ಪಿಕ್ನಿಕ್ ಹೋಗ್ತೀವಿ, ಇಲ್ಲ ವಾಕಿಂಗ್ ಹೋಗ್ತೀವಿ, ಹಾಗೆ ಆನೆಗಳು ಒಂದೇ ಭಾಗದಲ್ಲಿ ಇರಲ್ಲ. ಅವು ಸುತ್ತೊಡಿತಾ ಇರ್ತವೆ. ಆಮೇಲೆ ಇಲ್ಲಿ ಇರೋ ಆನೆಗಳಲ್ಲಿ ಇವು ಎಲ್ಲ ವಿದ್ಯೆಯನ್ನು ಕಲ್ತವೆ. ಈಗ ನಮ್ಮ ನಾಗರಹೊಳೆ ಇಲ್ಲ ಬಂಡೀಪುರದ ಆನೆಗಳಾಗಲ್ಲ. ಇವು ಕಳ್ಳಬಟ್ಟಿನೂ ಕುಡಿತವೆ, ಮನೆ ನುಗ್ಗಿ ಅಕ್ಕಿನೂ ತಿಂತವೆ, ಸೊಸೈಟಿ ನುಗ್ಗಿ ಅಕ್ಕಿ ಬಾಗಿಲೊಡೆದು ತಿಂತವೆ,
ಅದು ಕಾನಲ್ಲಿ ಕುಳ್ಳ ಎಲ್ಲ ಮಾಡ್ತಿರ್ತಾರೆ.
ಎಲ್ಲ ಮಾಡ್ತಿದ್ದು. ಈ ಆನೆಗಳು ಈಗ ಊರ ಹತ್ರ ಮನೆ ಹತ್ರ ಬರೋಕ್ ಕಾರಣನೇ ಬಹುಶಃ ಕಳ್ಳಬಟ್ಟಿನೂ ಹುಡ್ಕೊಂಡು ಬಂದಿರ್ಬೋದು. ಮನೆ ಬಾಗಿಲಲ್ಲಿ ಇದ್ದಿದ್ದು ಕೊಡ ಬ್ಯಾರಲ್ಗಳನ್ನ ಎಲ್ಲ ಉರುಳಿಸಾಕ್ತವೆ ಇವು.
ಜನ್ನಾಪುರ ಗ್ರಾಮದ ಸುತ್ತಮುತ್ತ ಆನೆಗಳ ಸಂಚಾರವಿರುವುದರಿಂದ ದಯಮಾಡಿ ಗ್ರಾಮಸ್ಥರು ಯಾರು ಕೂಡ ಅನಾವಶ್ಯಕವಾಗಿ ಓಡಾಡಬಾರದು.
ಇವಕ್ಕೆ ಮನುಷ್ಯರ ಹತ್ರ ಹೊಂದ್ಕೊಂಡಾಗಿದೆ. ಅಷ್ಟೇ ಅಲ್ಲ, ಇವು ಎಲ್ಲದಕ್ಕೂ ರೆಡಿಯಾಗಿ ಬಂದಿರೋ ಆನೆಗಳು. ಯಾರನ್ನಾರ ತುಣಿದು ಸಾಯಿಸಕ್ಕೂ ರೆಡಿ. ಈಗ ಹೀಗಾಗಿದೆ ಆನೆಗಳು. ಇನ್ನು ಇವತ್ತು ರಾತ್ರಿ ಇಲ್ಲಿಂದ ಜಾಗ ಖಾಲಿ ಮಾಡ್ತವೆ ಆನೆಗಳು.
ಈಗ ಇದಕ್ಕೊಂದು ಶಾಶ್ವತ ಪರಿಹಾರ ಹೇಗೆ ಸರ್ ಇದು?
ಶಾಶ್ವತ ಪರಿಹಾರ ಸಾಧ್ಯನೇ ಇಲ್ಲ.
ಹಾ
ಒಂದು ಈ ಎಲ್ಲ ಆನೆಗಳನ್ನು ಹಿಡಿದು ಇನ್ನೊಂದು ಕಡೆಗೆ ಸಾಗಿಸ್ಬೇಕು. ಎಲ್ಲರ ಇಲ್ಲ ಶ್ರೀಲಂಕಾದಲ್ಲಿ ಮಾಡಿದ್ರಲ್ಲ ಒಂದು ಆನೆಧಾಮ, ಆ ಥರ ಮಾಡಬೇಕು. ಒಂದು ಆನೆಧಾಮ ಮಾಡೋಕ್ಕೆ ಕಡಿಮೆ ಅಂದರೆ ಒಂದು 25,000 ಎಕರೆ ಜಾಗನಾರ ಬೇಕು. ಇಲ್ಲಿ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಹೇಳಿದರು 20 ಕೋಟಿ ಹಣ ಇಟ್ಟಿದ್ದೀವಿ, ಒಂದು 5,000 ಎಕರೆನ ನಾವು ಆನೆಧಾಮ ಮಾಡ್ತೀವಿ ಅಂತ. ಅದು ಸಾಧ್ಯ ಇಲ್ಲ, ಆನೆಗೆ ಆಹಾರ ಸಾಲಲ್ಲ. ಈಗ ಇಡೀ ಈ ಸುತ್ತಮುತ್ತ ಒಂದು 10-20 ಕಿಲೋಮೀಟ್ರು ಒಂದು ಏರ್ ಡಿಸ್ಟೆನ್ಸಲ್ಲಿ 40ಕ್ಕೂ ಹೆಚ್ಚು ಆನೆಗಳಿದ್ದಾವೆ.
ಸರ್, ಇದಕ್ಕೆ ಈಗ ಜನಪ್ರತಿನಿಧಿಗಳು ಸರ್ಕಾರ ತೀರ್ಮಾನನೇ ತಗೊಳದೇ ಇದ್ರೆ ಇನ್ನು ಇನ್ನೂ ಜಾಸ್ತಿ ಆಗುತ್ತೆ ತಾನೆ. 2,500 ಆನೆ ಇದ್ದು 5,000 ಆಗಿದ್ದಾವೆ, 7,500 ಆಗಿದ್ದಾವೆ ಅಂತಾರೆ. ಕೆಲವೇ ವರ್ಷಗಳಲ್ಲಿ 10,000 ಆಗ್ತವೆ. ಅವಾಗ ಅವ್ರು ಅದಕ್ಕೊಂದು ಸಂತಾನಹರಣ ಮಾಡೋದು ಅಥವಾ ಅದಕ್ಕೆ ನೀವು ಹೇಳಂಗೆ ಆನೆಧಾಮ ಮಾಡೋದು ಒಳ್ಳೇದ?
ಆನೆಧಾಮ ಮಾಡಬೇಕು. ಆನೆಧಾಮ ಮಾಡಿರೋ ಆನೆಗಳಿಗೆ ಒಂದು ಆಹಾರ ಸಿಕ್ಕ ಅಂತ ವ್ಯವಸ್ಥೆ ಆಗಬೇಕು. ಯಾವುದೇ ಗಿಡ ನಟ್ಟು ಈಗ ಆನೆಗಳಿಗೆ ಆಹಾರ ಮಾಡ್ತೀವಿ, ಬಿದಿರು ನಡ್ತೀವಿ, ಅದು ನಡ್ತೀವಿ, ಇದು ನಡ್ತೀವಿ ಅನ್ನೋ ಅದೆಲ್ಲ ಸುಮ್ಮನೆ ಸುಳ್ಳು. ಬಿದಿರು ಕಡಿಮೆ ಅಂದರೂ 10 ವರ್ಷ ಬೇಕು, 5 ವರ್ಷನಾರ ಬೇಕು ಬಿದಿರು ಬೆಳೆಯೋಕ್ಕೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇದು ಹೀಗೆ ಮುಂದುವರಿಯುತ್ತೆ. ಇದನ್ನ ಯಾರಿಗೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಅವರು ಮನುಷ್ಯರೇ ಪಾಪ, ಅವರು ಏನು ಮಾಡೋಕ್ಕಾಗ್ತದೆ, ಅವರು ಎಷ್ಟು ಅಂತ ಇದು ಮಾಡೋಕ್ಕಾಗ್ತದೆ, ಆನೆಗಳನ್ನ ಹೇಗೆ ಕಂಟ್ರೋಲ್ ಮಾಡೋಕ್ಕಾಗ್ತದೆ? ಮಧ್ಯರಾತ್ರಿ ಆನೆಗಳು ಹೊರಟು ಬೇಲಿ ಮುರಿದು ಇಲ್ಲ ಇನ್ನೇನೋ ಮಾಡಿ ಹೋಗ್ತಾ ಇರ್ತವೆ. ಈಗ ಬಹುಶಃ ಈ ಆನೆ ಈ ಭಾಗದಲ್ಲಿ ಹೋಗಿ ಟಾಟಾ ಎಸ್ಟೇಟಿಗೆ ಹೋಗೋ ಚಾನ್ಸ್ ಇದೆ. ಇಲ್ಲ ಅಂದರೆ ಇಲ್ಲೊಂದು ಸ್ವಲ್ಪ ಆನೆಗಳು ಬಾಕಿಯಾಗಿದ್ದಾವೆ, ಆ ಗುಂಪಿಗೆ ಸೇರ್ಕೋಬೋದು. ಇದರಲ್ಲಿ ಒಂದು ದೊಡ್ಡ ಸಲಗ ಇದೆ, ಕ್ಯಾಪ್ಟನ್ ಅಂತ. ಆ ಆನೆಗೆ ಮದ ಬಂದಿದೆ. ಮದ ಬಂದ ಆನೆಗಳು ಭಾರಿ ಡೇಂಜರು. ಏನು ಎದುರಿಗೆ ಏನು ಸಿಕ್ಕಿದ್ರೂ ಅವು ನಾಶ ಮಾಡ್ತವೆ, ಇಲ್ಲ ದಾಳಿ ಮಾಡ್ತವೆ. ಹಾಗಾಗಿ ಇಲ್ಲಿ ಜನಗಳು ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು.
ಸರ್, ನೀವು ಒಂದ್ಸರಿ ಹೇಳಿದ್ರಿ ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ ಆನೆಗಳು ಮನುಷ್ಯನ ಕಂಡ್ರೆ ಭಯಭೀತವಾಗಿ ಓಡ್ತವೆ, ಅವು ಬರಲ್ಲ ಅಂತ. ಹಾಗಾದ್ರೆ ಇವಕ್ಕೆ ಮನುಷ್ಯರ ಹೆದರಿಕೆ ಇಲ್ಲಲ್ಲ, ಹೆಂಗೆ ಇಲ್ಲಿ ಒಗ್ಗಿಬಿಟ್ಟು ಇಲ್ಲಿಗೇನೆ?
ಆನೆಗಳಲ್ಲಿ ಈಗ ಸದ್ಯಕ್ಕೆ ಎರಡು ಥರ ಆನೆ ಇದೆ. ಪಶ್ಚಿಮ ಘಟ್ಟದ ಕಾಡಿನ ಆನೆಗಳು, ಇನ್ನೊಂದು ಊರೊಳಗೆ ಇರುವ ಊರು ಕಾಡಾನೆ ಅಂತ. ಇವೆಲ್ಲ ಊರು ಕಾಡಾನೆ. ಇವು ಮನುಷ್ಯರ ಮಾತು, ಮನುಷ್ಯರ ಕಂಪ್ಲೀಟ್ ಎಲ್ಲ ಇವಕ್ಕೆ ಅರ್ಥ ಮಾಡ್ಕೊಳ್ತವೆ. ಇವು ಪಟಾಕಿಗಳು ಇವಕ್ಕೆ ಲೆಕ್ಕನೇ ಇಲ್ಲ. ಪಟಾಕಿ ಸೌಂಡ್ ಏನು ಇವಕ್ಕೆಲ್ಲ ಮಾಮೂಲಿ ಆಗೋಗಿದೆ. ಇವಕ್ಕೆ ರುಚಿ ರುಚಿಯಾದ ಆಹಾರ ಬೇಕು. ಪಶ್ಚಿಮ ಘಟ್ಟಕ್ಕೆ ಇವಕ್ಕೆ ಹೋಗಿ ದಾರಿ ಗೊತ್ತಿಲ್ಲ, ಆದರೆ ಪಶ್ಚಿಮ ಘಟ್ಟದಲ್ಲಿ ಏನು ಬೇಕಾದ್ರೂ ಉಂಟು. ಬೇಸಿಗೆಯಲ್ಲೂ ಆಹಾರ ಉಂಟು, ಮಳೆಗಾಲದಲ್ಲೂ ಆಹಾರ ಉಂಟು. ಈಗ ಸಿಕ್ಕಾಪಟ್ಟೆ 15ಕ್ಕೂ ಹೆಚ್ಚು ಜಾತಿ ಹುಲ್ಲುಂಟು. ಆದರೆ ಇವಕ್ಕೆ ಅಲ್ಲಿ ಹೋಗಿ ದಾರಿ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಇವು ಅಲ್ಲಿಗೆ ಹೋಗಲ್ಲ.
ಸರ್, ಈಗ ಕೆಲವು ಆನೆಗಳು ಒಂದ್ ಕಡೆ, ಇಲ್ಲೊಂದಷ್ಟು ಆನೆಗಳು, ಒಂದು ದೊಡ್ಡ ವ್ಯವಸ್ಥೆ ಮಾಡಿ ಎಲ್ಲ ಆನೆಗಳನ್ನು ಈ ಬಂಡೀಪುರ ಅಥವಾ ಬೇರೆ ನಾಗರಹೊಳೆ ಇಂಥದಕ್ಕೆಲ್ಲ ಒಟ್ಟಿಗೆ ಎಲ್ಲವನ್ನು ತಗೊಂಡೋಗಿ ಅಲ್ಲಿ ಸೇರ್ಸಕ್ಕಾಗಲ್ವಾ? ಒಂದ್ಸರಿ ಅಲ್ಲಿಗೆ ಹೋಗ್ಬಿಟ್ರೆ ಮತ್ತೆ ಈ ಕಡೆ ಬರಲ್ಲ ಅವು.
ಆದರೆ ಆನೆಗಳ ಬ್ರೈನ್ ಮ್ಯಾಪಲ್ಲಿ ಇದೆಲ್ಲ ಆನೆದೇ ಜಾಗ ಅಂತ ಆಗೋಗಿದೆ. ಈ ಆನೆಗಳು ಹೋದರೆ ಇನ್ನೊಂದು ಸ್ವಲ್ಪ ಆನೆಗಳು ಬಂದು ಸೇರ್ಕೊಳ್ತವೆ. ಫಸ್ಟು ಸಕಲೇಶ್ಪುರ ಭಾಗದಲ್ಲಿ ಬಂದಿದ್ದು ಒಂದೋ ಎರಡೋ ಆನೆ ಒಂದು 20 ವರ್ಷದ ಹಿಂದೆ, 25 ವರ್ಷದ ಹಿಂದೆ.
ಹೌದು.
ಆಮೇಲೆ ಈ ಸುತ್ತಮುತ್ತ ಎಲ್ಲ ಕಡೆಯಿಂದಲೂ ಆನೆಗಳು ಇಲ್ಲಿಗೆ ವಲಸೆ ಬಂದು, ಒಂದು ಪಶ್ಚಿಮ ಘಟ್ಟದಿಂದ ಇರ್ಬೋದು, ಇಲ್ಲ ಭದ್ರಾದಿಂದ ಇರ್ಬೋದು, ಈ ಕಡೆ ತಮಿಳ್ನಾಡು ಕೇರಳ ಸೈಡಿಂದ ಇರ್ಬೋದು, ಇಲ್ಲ ಇನ್ನು ಬೆಂಗಳೂರು ಆ ಸೈಡಿಂದ ಇರ್ಬೋದು. ಎಲ್ಲ ಆನೆಗಳು ಇಲ್ಲಿಗೆ ಬಂದು ಈಗ ಇಲ್ಲಿ ಸೇರ್ಕೊಂಡಾಗಿದೆ. ಈ 20, 30, 40 ಆನೆಗಳನ್ನ ಹಿಡ್ಕೋಗಿ ನೀವು ಹಾಕಿದರೆ ಮತ್ತಿನ್ನೊಂದು ಸ್ವಲ್ಪ ಆನೆಗಳು ಇಲ್ಲಿಗೆ ಬರ್ತವೆ. ಹಾಗಾಗಿ ಇದು ನಿರಂತರವಾಗಿ ನಡೀತಾ ಇರ್ತದೆ. ಇದು ಇದು ಇನ್ನು ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದು ಈಗ ತಲುಪಿದೆ.
ಈ ಕೆಲವು ಪರಿಸರವಾದಿಗಳು ಎಲ್ಲ ಹೇಳ್ತಾರೆ, ಗುಡ್ಡದಲ್ಲಿ ರೆಸಾರ್ಟ್ ಮಾಡಿರೋದ್ರಿಂದ ಆನೆಗಳು ಏನು ತಿರುಗಾಡಬೇಕಿತ್ತು ಆ ಜಾಗವನ್ನೆಲ್ಲ ಮನುಷ್ಯರು ವಶಪಡಿಸ್ಕೊಂಡಿರೋದ್ರಿಂದ ಅವು ಈಗ ಕಾಡು ಬಿಟ್ಟು ಊರಿಗೆ ಬರ್ತಾ ಇದ್ದಾವೆ ಅಂತ ಒಂದು. ಇನ್ನೊಂದು, ಏನು ಪಶ್ಚಿಮ ಘಟ್ಟದಲ್ಲಿ ಆನೆಗಳು ಊರಿಗೆ ಬರಲ್ಲ, ಓಕೆ. ಇಲ್ಲಿ ಮರಿ ಹಾಕಿ ಇಲ್ಲೇ ಕಾಫಿ ತೋಟದೊಳಗೆ ಇದ್ದಂಥ ಆನೆ ಮರಿಗಳಿಗೆ ಇದನ್ನೇ ಫಾರೆಸ್ಟ್ ಅಂತ ತಿಳ್ಕೊಂಡವ.
ನೋಡಿ, 50ರಿಂದ 100 ವರ್ಷದ ಹಿಂದೆ, ಇಲ್ಲ ಅದಕ್ಕಿಂತ ಹಿಂದೆ 150 ವರ್ಷದ ಹಿಂದೆ ಈಗ ಏನಿದೆ ಇಲ್ಲಿ ಕಾಫಿ ತೋಟಗಳು, ಅವೆಲ್ಲ ಆನೆಗಳ ವಾಸಸ್ಥಾನ, ಆನೆಗಳ ಕಾರಿಡಾರ್, ಆನೆಗಳದ್ದೇ ಕಾಡಾಗಿತ್ತು. ಯಾವಾಗ ಈ ಭಾಗದಲ್ಲಿ ಈ ವಾತಾವರಣದಲ್ಲಿ ಕಾಫಿ ಬೆಳಿಬೋದು ಅಂತ ಆಯಿತು, ಇಡೀ ಆನೆಗಳ ಜಾಗ, ಆನೆಗಳ ವಾಸಸ್ಥಾನ ಬೇರೆ, ಆನೆಗಳ ಕಾರಿಡಾರ್ ಬೇರೆ. ವಾಸಸ್ಥಾನಗಳು, ಕಾರಿಡಾರ್ಗಳನ್ನ ಎಲ್ಲ ನಾಶ ಆದವು, ಎಲ್ಲ ಕಾಫಿ ತೋಟಗಳಾದವು. ಆನೆಗಳ ಪೂರ್ವಜರ ಜಾಗಕ್ಕೆ ಆನೆಗಳು ಬಂದಿದ್ದಾವೆ ಬಿಟ್ಟರೆ,
ಹಾಂ
ಮನುಷ್ಯರು ಆನೆಗಳ ಜಾಗಕ್ಕೆ ಹೋಗಿರೋ ಬಿಟ್ಟರೆ ಮನುಷ್ಯರ ಜಾಗಕ್ಕೆ ಅವು ಬಂದಿಲ್ಲ. ಈಗ ಕಾಫಿ ತೋಟಗಳೆಲ್ಲ ಹಿಂದೆ ಆನೆಗಳ ಕಾರಿಡಾರ್ ಆಗಿತ್ತು. ಎದುರಿಗೆ ಕಾಣ್ತಾ ಇರ್ಬೋದು, ಅಲ್ಲಿ ಹುಲಿಯಂದು ಎಸ್ಟೇಟ್ ಇರ್ಬೋದು, ಚಟ್ನಳ್ಳಿ ತೋಟಗಳಿರ್ಬೋದು, ಅವೆಲ್ಲ 400 ಎಕರೆ ಚಿಲ್ಲರೆ. ಇಲ್ಲಿಂದ ಒಂದು ಏರ್ ಡಿಸ್ಟೆನ್ಸ್ ಒಂದು 5-6 ಕಿಲೋಮೀಟ್ರ್ ದೂರ ಹೊಸಳ್ಳಿ ಎಸ್ಟೇಟ್ ಇರ್ಬೋದು, ಟಾಟಾ ಎಸ್ಟೇಟ್ 1000 ಚಿಲ್ಲರೆ ಎಕರೆ, ಅದೆಲ್ಲ ಆನೆಗಳದೇ ಜಾಗ. ಆನೆಗಳಿಗೆ ಈಗ ಜಾಗ ಇಲ್ಲ. ಆನೆಗಳ ಹೊಟ್ಟೆ ಒಳಗೆ ಮರಿ ಇದ್ದಾಗ ಆ ಮರಿಗಳಿಗೆ ಆ ಕಾರಿಡಾರಿನ ಜ್ಞಾನ ಬರುತ್ತಂತೆ ಇತ್ತೀಚಿನ ಒಂದು ಸಂಶೋಧನೆ ಪ್ರಕಾರ. ಹಾಗಾಗಿ ಅವುಗಳು ಅವುಗಳ ಅಜ್ಜಿ ಅಲ್ಲ ಅವ್ರ ತಾಯಿ ಜೊತೆ ಬಂದ ಏನು ಕಾಡು ಈಗ ಕಾಫಿ ತೋಟ ಆಗಿದೆ, ಇಲ್ಲ ಟೀ ತೋಟ ಆಗಿದೆ. ಅವುಗಳು ಆನೆಗಳಿಗೆ ನೆನಪಿನ ಶಕ್ತಿ ಜಾಸ್ತಿ. ಆನೆ ಒಂದು ರಸ್ತೆ ಇಲ್ಲ ಒಂದು ಕುಡಿಯ ನೀರಿನ ಜಾಗ ನೋಡಿದ್ವಿ, 20 ವರ್ಷ ಆದರೂ ಆ ಜಾಗ ನಾವು ಮರೆಯಲ್ಲ. ಹಾಗಾಗಿ ಆನೆಗಳು ಇದೆಲ್ಲ ಆನೆಗಳ ಕಾರಿಡಾರ್. ಈ ಆನೆಗಳು ಸ್ವಲ್ಪ ದಾರಿ ತಪ್ಪಿ ಬಂದವು ಬಿಟ್ಟರೆ ಇವತ್ತು ಇಲ್ಲಿಂದ ಪಾಸ್ ಆಗ್ತವೆ. ಅಲ್ಲಿ ಪಕ್ಕದ ಎಸ್ಟೇಟಲ್ಲಿ ಅಲ್ಲಿದ್ದು ಇದ್ದ ಆನೆಗಳವು ಅಲ್ಲಿ 2 ಬ್ಯಾಚ್ ಆಗಿದೆ. ಏನೋ ಪಟಾಕಿ ಇದಕ್ಕೋ ಏನೋ ಆಗಿ 2 ಬ್ಯಾಚ್ ಆಗಿದೆ. ಈ ಆನೆಗಳೀಗ ಈ ಕಡೆಗೆ ಹೋಗಿ ನೋಡ್ತಾ ಇದ್ದಾವೆ. ಇದೇ ದಾರಿ ಅವು, ಈ ದಾರಿನೇ ಅವು ಕೇಂದ್ರೀಕರಿಸ್ಕೊಂಡು ಹೊರಟಂಗೆ ಕಾಣ್ತಾ ಇದೆ. ಹಾಗಾಗಿ ಇಲ್ಲಿ ಬಂದು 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 ನೋಡಿ ಹೋಗ್ತಾ ಇದ್ದಾವೆ.
ಸರ್, ಈಗ ನೀವೊಬ್ರು ಬೆಳೆಗಾರರಾಗಿ ಈ ಕಾಫಿ ತೋಟ ಮಾಡಿದ್ದಾರೆ, ರೆಸಾರ್ಟ್ ಮಾಡಿದ್ದಾರೆ ಅನ್ನೋದಕ್ಕೆ ನೀವು ವಿರೋಧ ವ್ಯಕ್ತಪಡಿಸ್ತೀರಿ. ಈ ವಿಕ್ರಮ್ ಅವರು ಕೂಡ ಒಬ್ರು ಕೃಷಿಕರೇಯ, ಇವರು ಆನೆ ಪರವಾಗಿ ಮಾತಾಡ್ತಾರೆ ಅಂತ ನಿಮ್ಮ ಬಗ್ಗೆ ಏನು ಪ್ಲಾಂಟರ್ಗಳು ಮಾತಾಡಲ್ವ ಸರ್?
ನಾನು ಈಗ ಎಲ್ಲ ಬಿಟ್ಕೊಡ್ತೀವಿ ಅಂದರೆ ನನ್ನ ತೋಟನ ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ ನಾನು ಆನೆಗಳಿಗೆ. ನಾನು ಒಬ್ಬ ಬಿಟ್ಟರೆ ಆಗಲ್ಲ. ಮೊದಲು ಈ ದೊಡ್ಡ ದೊಡ್ಡ 1000 ಎಕರೆ, 2000 ಎಕರೆ, 6000 ಎಕರೆ, 10,000 ಎಕರೆ ಮಾಡಿದಾರಲ್ಲ ಆನೆಗಳ ಜಾಗ. ಕಾಡುಮನೆ ಟೀ ಎಸ್ಟೇಟ್ ಇರ್ಬೋದು, ಇಲ್ಲ ಈ ಕಡೆ ಭೈರಾಪುರ ಎಸ್ಟೇಟ್ ಆಗಿರ್ಬೋದು, ಆ ಜಾಗಗಳನ್ನೆಲ್ಲ ಮೊದಲು ಬಿಡ್ತಾ ಬಂದಾಗ ಇಲ್ಲಿರೋ ಹೊಸಳ್ಳಿ ಎಸ್ಟೇಟ್ ಇರ್ಬೋದು, ಅವೆಲ್ಲ ಬಿಡ್ತಾ ಬಂದರೆ, ಎಲ್ಲರೂ ಬಿಟ್ಟರೆ ನಾವು ಬಿಡೋಕೆ ರೆಡಿ ಇದೀವಿ. ನಾನೊಬ್ಬ ಒಂದು ನಂದೊಂದು ಸ್ವಲ್ಪ ಜಾಗ, ಒಂದಿಷ್ಟು ಅಂಗೈಯಷ್ಟು ಜಾಗ ಬಿಟ್ಟರೆ ಪ್ರಯೋಜನ ಆಗಲ್ಲ. ಎಲ್ಲರೂ ಸೇರಿ ಬಿಡ್ಬೇಕು, ಇಷ್ಟೇ ಮಾಡ್ಬೇಕಷ್ಟೇ. ಆನೆಗಳ ಕಾರಿಡಾರಿಗೆ ಈಗ ಎಲೆಕ್ಟ್ರಿಕ್ ಫೆನ್ಸ್ ಎಲ್ಲ ಮಾಡಿ ಸೋಲಾರ್ ಫೆನ್ಸ್ ಮಾಡಿದ್ದಾರೆ. ಅದೇ ಮೇಯ್ನ್ ಆಗಿರೋದು ಈಗ. ಅದನ್ನ ತೆಗೆದ್ರೆ ಆನೆಗಳು ಮುಕ್ತ ಮುಕ್ತವಾಗಿ ಓಡಾಡಬೇಕು, ಓಡಾಡ್ತವೆ. ಆವಾಗ ಆನೆಗಳಿಗೆ ದಾರಿ ಸಿಗ್ತದೆ. ಮತ್ತು ಇದ್ರ ಜೊತೆಗೆ ಪ್ಲಾಂಟ್ರುಗಳು, ಕೆಲವು ನಮ್ಮ ಸಕಲೇಶ್ಪುರ ಹಾಸನ ಭಾಗದ ಫಾರೆಸ್ಟರ್ಗಳು ಆನೆಗಳಿಗೆ ಗುಂಡು ಹೊಡಿತಿದ್ದಾರೆ, ಅದನ್ನ ನಿಲ್ಲಿಸ್ಬೇಕು. ಈ ಭಾಗದಲ್ಲಿ ಇಲ್ಲ, ನಾನು ಈ ಭಾಗದಲ್ಲಿ ಇವ್ರ ಜೊತೆನೇ ಇದ್ದೀನಿ, ಇಲ್ಲಿ ಫಾರೆಸ್ಟ್ನವ್ರು ಏನು ಮಾಡ್ತಾಯಿಲ್ಲ. ಆದರೆ ನಮ್ಮಲ್ಲಿ ಬೇಲೂರು ಭಾಗದಲ್ಲಿ, ಆ ಭಾಗದಲ್ಲಿ ಆನೆಗಳು ಒಂಥರ ಈ ಫುಟ್ಬಾಲ್ ಆದಂಗೆ ಆಗಿದ್ದಾವೆ. ಒಂದು ಗೋಲಿಂದ ಒಂದು ಗೋಲಿಗೆ ಬಾಲ್ ಹೆಂಗೆ ಒದಿತಾರೆ ಹಾಗೆ ಬೇಲೂರು ಭಾಗದಿಂದ ಮೂಡಿಗೆರೆಗೆ, ಮೂಡಿಗೆರೆ ಭಾಗದಿಂದ ಬೇಲೂರಿಗೆ, ಬೇಲೂರಿಂದ ಸಕಲೇಶ್ಪುರದ ಭಾಗಕ್ಕೆ, ಸಕಲೇಶ್ಪುರದಿಂದ ಆಲೂರು ಭಾಗಕ್ಕೆ ಆನೆಗಳನ್ನ ಹೊಡೆದು ಹೊಡೆದು ಓಡಿಸ್ತಾ ಇದ್ದಾರೆ. ಆನೆಗಳು ಒಂದೊಂದು ದಿವ್ಸಕ್ಕೆ 5, 10, 15 ಕಿಲೋಮೀಟರ್ ನಡೆದು 18, 16 ತಿಂಗಳು ಪ್ರೆಗ್ನೆಂಟ್ ಆನೆಗಳು ಅಬಾರ್ಷನ್ ಆಗ್ತಾಯಿದೆ. ಇತ್ತೀಚೆಗೆ ಇಲ್ಲಿ ಜಾಕ್ನಹಳ್ಳಿ ಎಸ್ಟೇಟ್ ಅಂತ ಅಲ್ಲಿ ಒಂದು ಆನೆ ಮರಿ ಹಾಕ್ತದೆ, ಅಬಾರ್ಷನ್ ಆಗಿತ್ತು ಅದು. ಅದಕ್ಕೆ ಏಪ್ರಿಲ್ 10ನೇ ತಾರೀಕಲ್ಲಿ ಅದಕ್ಕೊಂದು ಡಾಟ್ ಮಾಡ್ತಾರೆ ಬೆಲ್ಟ್ ಹಾಕೋಕ್ಕೆ, ಅದು ಬೇಲೂರು ಭಾಗದಲ್ಲಿ. ಅದೇ ಕೆಮಿಕಲ್ಲಿಂದಲೇ ಆನೆಗೆ ಅಬಾರ್ಷನ್ ಆಗಿರೋದು. ಹೀಗೆಲ್ಲ ಆನೆ ಮೇಲೆ ನಿರಂತರವಾಗಿ ದಾಳಿ ಆಗ್ತಾ ಉಂಟು. ಆನೆಗಳಿಗೆ ಸರಿಯಾದ ಒಂದು ವ್ಯವಸ್ಥೆಗಳು ಆಗ್ತಾ ಇಲ್ಲ. ಈಗ ಊರೊಳಗೆ ಬಂದ ಆನೆಗಳಿಗೆ ಕಾಡಿಗೆ ಹೋಗಕ್ಕೆ ಗೊತ್ತಾಗ್ತಾ ಇಲ್ಲ, ಅವು ಊರು ಕಾಡಾನೆ ಅಂತ ಆಗ್ಬಿಟ್ಟಿದ್ದಾವೆ.
ಈಗ ನೀವು ಎಷ್ಟೋ ಸರಿ ಆನೆಗಳ ಜೊತೆ ಫಾರೆಸ್ಟ್ನ ಜೊತೆ ಎಲ್ಲ ಹೋಗೋತ್ತಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದೀರಿ. ಕೆಲವು ಸರಿ ನಿಮ್ಗೆ ಅನ್ಸಲ್ವ ಈ ಸವಾಸ ಬಿಟ್ಬಿಡೋಣ, ಈ ಆನೆಗಳು ಎಲ್ಲಾರ ಹೋಗಲಿ? ಮತ್ತು ಸ್ನೇಹಿತರುಗಳು ನಿಮ್ಗೆ ಹೇಳ್ತಾರೆ, ಏನು ಜೀವ ಭಯ ಇಲ್ವಾ ನಿಮಗೆ ವಿಕ್ರಮ್ ಅವರೇ, ಯಾಕೆ ಅವನ್ನ ಟ್ರೇಸ್ ಮಾಡಕ್ಕೆ ಹೋಗ್ತೀರಿ ಅಂತ. ಹಂಗೆ ಅನ್ಸಿಲ್ವಾ ಸರ್ ನಿಮಗೆ?
ನನಗೆ ಹಂಗೆ ಅನಿಸಿದೆ. ಆದರೆ ಅಷ್ಟು ಹಾಗೇನಾ, ಯಾಕೆಂದರೆ ನಂದು ಹೇಗೆ ಅಂದರೆ ಒಂದು ಒಂದು ಯಾವುದೋ ಒಂದು ವಿಚಾರಕ್ಕೆ ಇಳಿದ್ರೆ ನಾನು ಪೂರ್ತಿ ಅದರಲ್ಲೇ ಮುಳುಗಿ ಹೋಗ್ಬಿಡ್ತೀನಿ.
ಹಾಂ.
ಆಮೇಲೆ ಎಲ್ಲರೂ ಆನೆಗಳಿಗೆ ದ್ವೇಷ ಮಾಡೋದು, ಎಲ್ಲರೂ ಆನೆಗಳಿಗೆ ಗುಂಡು ಹೊಡೆಯೋದು, ಎಲ್ಲರೂ ಆನೆಗೆ ಶಾಪ ಹಾಕೋದು, ಎಲ್ಲರೂ ಕರೆಂಟ್ ಕೊಟ್ಟು ಹಿಂಗೆ ಸಾಯಿಸ್ತಾ ಹೋದರೆ ಆ ಒಂದು ದೈತ್ಯ ಜೀವಿ, ಆ ಬುದ್ಧಿವಂತ ಜೀವಿಗೆ ಯಾರು ಒಬ್ಬರು ಮನುಷ್ಯರು ಸಹಾಯ ಮಾಡ್ಬೇಕಲ್ವ?
ಹಾಗಾಗಿ ನಾನು ನನ್ನ ಜೀವನ ಎಲ್ಲ ಪೂರ್ತಿ ಆನೆಗಾಗೆ ನೋಡಿ, ನನ್ನ ಸ್ವಂತ ದುಡ್ಡು, ನನ್ನ ಸ್ವಂತ ಗಾಡಿ ನಾನು ಆನೆಗಾಗಿ, ಆನೆ ರೆಸ್ಕ್ಯೂಗಾಗಿ ನಾನು ಓಡಾಡ್ತಾ ಇದ್ದೀನಿ. ದಿನ ವರ್ಷದ 300 ದಿನ ನಾನು ಆನೆ ಹಿಂದೆನೇ ಇರ್ತೀನಿ. ನನ್ನ ಕೈಯಲ್ಲಿ ಆಗಿದ್ದನ್ನೆಲ್ಲ ನಾನು ಆನೆಗೆ ಸಹಾಯ ಮಾಡ್ತಾ ಇದ್ದೀನಿ.
ಓಕೆ ಸರ್, ಈಗ ನೀವು ಕೊನೆಯದಾಗಿ ರಾಜ್ಯ ಸರ್ಕಾರಕ್ಕಿರ್ಬೋದು, ಕೇಂದ್ರ ಸರ್ಕಾರಕ್ಕಿರ್ಬೋದು, ಈ ಆನೆಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ, ಆನೆಗಳನ್ನೇ ಒಂದು ಕಡೆ ಬಿಡಲಿಕ್ಕೆ ಏನು ಯೋಜನೆಯನ್ನ ತಯಾರು ಮಾಡಬೇಕು, ಯಾವ ಯೋಜನೆ ಸಕ್ಸಸ್ ಆಗುತ್ತೆ ಅಂತ ನಿಮ್ಮ ಯೋಚನೆ ಇದೆ ಸರ್?
ಇತ್ತೀಚೆಗೆ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಹೇಳಿರೋ, ನಾನು 20 ಕೋಟಿ ಹಣ ಇಟ್ಟಿದ್ದೀನಿ, ಆ ಭದ್ರಾ ಆ ಭಾಗದಲ್ಲಿ ಒಂದು 4-5 ಸಾವಿರ ಎಕರೆ ಕಾಡನ್ನ ನಾನು ಮೀಸಲು ಮಾಡಿ ಅಲ್ಲಿಗೆ ಈ ಆನೆಗಳನ್ನೆಲ್ಲ ಹಿಡ್ಕೊ ಹೋಗಿ ಅಲ್ಲಿ ಬಿಡ್ತೀವಿ ಅಂದರು. ಅದನ್ನ ಅದು ಆಗದ ವ್ಯವಹಾರ. ಯಾವ ಗೌರ್ಮೆಂಟ್ ಬಂದರು ಏನು ಬಂದರು ಈ ಆನೆಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿರೋ 30-40 ಆನೆಗಳನ್ನ ಒಂದೇ ಸತಿ ಹಿಡ್ಕೋದಾಗಲಿ ಬೇರೆ ರೀತಿ ಹಿಡಿದು ತಗೊಂಡೋಗಕ್ಕೆ ಸಾಧ್ಯನೇ ಇಲ್ಲ. ಇದು ಹೀಗೆ ಮುಂದುವರಿತಾ ಇರ್ತದೆ. ಮನುಷ್ಯರು ಆನೆ ಸಾಯಿಸ್ತಾರೆ, ಆನೆ ಮನುಷ್ಯರನ್ನು ಸಾಯಿಸ್ತದೆ. ಇದೆಲ್ಲ ಮುಂದೆ ಒಂದು ಸತಿ ಒಂದು ಹೆಣ್ಣಾನೆ ಒಂದು ಟೀಮು ಒಂದು ಕಡೆ ಬಂತು ಅಂದರೆ ಅದು ಆ ಆನೆಗಳ ಒಂದು ಕಾರಿಡಾರ್ ಆಗಿ ಹೋಗ್ತದೆ. ಈಗ ಇವತ್ತು ಇಲ್ಲಿ ಬಂದರೆ ಇನ್ನು ನಿರಂತರವಾಗಿ ಆನೆಗಳು ಬರ್ತವೆ. ಹಿಂದೆ ಬಂದಾಗಲೇ ನಾನು ಎಲ್ಲ ಹೇಳಿದ್ದೆ, ಇಲ್ಲಿ ಒಂದು ಹೆಣ್ಣಾನೆ ಗ್ರೂಪ್ ಬಂದರೆ ಅದು ಅದ್ರ ಕಾರಿಡಾರ್, ಅದ್ರ ವಾಸಸ್ಥಾನ ಮಾಡ್ಕೊಂತದೆ ಅಂತ. ಈ ಆನೆಗಳು ಕೊಡಗು ಹೇಮಾವತಿ ಬಾರ್ಡ್ರಲ್ಲಿದ್ದ ಆನೆಗಳು ಆಲೂರು ಭಾಗದಿಂದ ಸಕಲೇಶ್ಪುರಕ್ಕೆ ಬಂದು, ಸಕಲೇಶ್ಪುರದಿಂದ ಬೇಲೂರಿಗೆ ಬಂದು, ಬೇಲೂರಿಂದ ಇಲ್ಲಿ ಬಂದಿದ್ದಾವೆ ಅಂದರೆ ಈ ಆನೆಗಳ ವಲಸೆ ಹೇಗೆ ಅಂತ ಅರ್ಥ ಮಾಡಿ. ಆನೆಗಳು ಮುಂದೆ ಒಂದು ಕಾಲಕ್ಕೆ ಆಲ್ದೂರು ಇಲ್ಲ ಈ ಭಾಗನ್ನೇ ಸ್ಥಾನ ಮಾಡ್ಕೊಂಡು ಎಲ್ಲ ಚಾನ್ಸು ಎದ್ದು ಕಾಣ್ತಾ ಇದೆ.
ಅಂದರೆ ಆನೆಗಳಿಗೆ ಈಗ ತೋಟದೊಳಗಡೆ ಆಹಾರ ಸಿಗ್ತಾ ಇರೋದ್ರಿಂದ ಅವು ಹೋಗೋದಕ್ಕೆ ಇಷ್ಟಪಡ್ತಾ ಇಲ್ವಾ ಹೊರಗಡೆ?
ಯಾಕೆ ಇಲ್ಲ, ಇನ್ನೊಂದು 2 ತಿಂಗಳಷ್ಟೇ ಇವೆಲ್ಲ ಇನ್ನು ಜಗ್ಬೋರ್ನಹಳ್ಳಿ ಈ ಬೇಲೂರು ಭಾಗಕ್ಕೆ ಹೋಗಿ ಅಲ್ಲಿ ಜೋಳ ತಿನ್ನಕ್ಕೆ ಹೋಗ್ತವೆ. ಇನ್ನೊಂದು 1 ತಿಂಗಳು ಇಲ್ಲ 2 ತಿಂಗಳು ಅವಕ್ಕೆಲ್ಲ ಟೈಮ್ ಟೇಬಲ್ ಇದೆ. ಜೋಳ ಮುಗಿದ ಕೂಡಲೇ ಮತ್ತೆ ನಮ್ಮ ಸಕಲೇಶ್ಪುರ ಭಾಗಕ್ಕೆ ಭತ್ತ ತಿನ್ನಕ್ಕೆ ಬರ್ತವೆ. ಇನ್ನೊಂದು ತಿಂಗಳು ಅಷ್ಟೇ, ಇದೊಂದು ತಿಂಗಳು ಕಳೆದ ಕೂಡ ಎಲ್ಲ ಆನೆಗಳು ಬಿಕ್ಕೋಡು ಜಗ್ಬೋರ್ನಹಳ್ಳಿ ಕಡೆ ಇವು ಇಲ್ಲಿ ಕರೆದ್ರೂ ಬರಲ್ಲ, ಅಲ್ಲಿಗೆ ಹೋಗ್ತವೆ.
ಓಕೆ ಸರ್, ಪ್ರಾಣಿ ಪ್ರಿಯರು, ಅದು ಆನೆಗಳ ಒಂದು ನಂದೇ ಸಂಸಾರ ಆನೆದು ಅನ್ನೋ ಒಂದು ಭಾವನೆ ಇಟ್ಕೊಂಡು ಆನೆಗಳ ಬಗ್ಗೆ ಫಾರೆಸ್ಟ್ನವ್ರ ಜೊತೆನೂ ಭಾಳ ಅನ್ಯೋನ್ಯವಾಗಿದ್ದು ಆನೆಗಳ ಬಗ್ಗೆ ಕಾಳಜಿ ವಹಿಸಿ ನಮ್ಮ avintv ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನೋಡಿ, ನಾನು ಇಷ್ಟೋ ತನಕ ಮಾತಾಡಿದೆ ವಿಕ್ರಮ್ ಅಂತ, ಅವ್ರ ಹೆಸರು ಕೇಳಿರ್ಬೋದು ನೀವು, ಹೂಡಿ ವಿಕ್ರಮ್ ಅಂತೇಳಿ. ಅವರು ಪ್ರಾಣಿಗಳ ಜೊತೆನೇ ಬದುಕ್ತಕ್ಕಂಥದ್ದು, ಅವ್ರ ತೋಟದಲ್ಲೇ ಆಗಲಿ ಆನೆಗಳನ್ನು ಒಂದು ಸಂರಕ್ಷಣೆ, ಆನೆಗೆ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತು ಅರಣ್ಯ ಇಲಾಖೆಯ ಜೊತೆ ಸೇರಿ ಅವ್ರ ಜೊತೆನೂ ಮನವೊಲಿಸಿ ಒಂದಷ್ಟು ಆನೆಗೆ ತೊಂದರೆ ಆಗದೆ ಇರೋ ಹಾಗೆ ಅವನ್ನ ಕಳಿಸಿ ಈ ಥರ ಸಂರಕ್ಷಿಸಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇಷ್ಟೋ ತನಕ ನೋಡಿದಿರಿ. ನಾನೀಗ ಮೂಡಿಗೆರೆ ತಾಲೂಕು ನಿಮ್ಗೆ ಹೇಳಿದೆ, ಜನ್ನಾಪುರದ ಮಧ್ಯ ಹೃದಯ ಭಾಗದಲ್ಲಿ ಇದ್ದೀನಿ. ಪಕ್ಕದ ಎಸ್ಟೇಟ್ನಲ್ಲಿ ಆನೆಗಳನ್ನು ನೋಡಿದ್ವಿ. ಈಗ ತೋರಿಸಿದ್ದಾರೆ. ಇಷ್ಟು ಹೇಳಿ ಈ ಸಂದರ್ಶನವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾಮನ್ ದಿಗಂತ್ ಜೊತೆ ಮಗಲ್ಮಕ್ಕಿ ಗಣೇಶ್. ಹೋಗಿ ಬರ್ತೀನಿ, ನಮಸ್ಕಾರ.